ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡ್ನಲ್ಲಿ ದಶರಥನಲ್ಲಿ ಆದಂಥ ಗೊಂದಲಗಳ ಬಗ್ಗೆ ನೋಡೋಣ. ದಶರಥನಿಗೆ ಎರಡು ಕಾರಣಗಳಿಂದ ಗೊಂದಲಗಳಾಗಿರಬಹುದು ಅನಿಸುತ್ತೆ. ಒಂದು, ಅವನು ಶ್ರವಣಕುಮಾರನ ತಂದೆ ತಾಯಿಗಳಿಂದ ಪಡೆದಂಥ ಶಾಪದಿಂದಾಗಿ ಅವನ ಮನಸ್ಸಿನಲ್ಲಿ ಒಂದು ಭಯ ಇತ್ತು ಅನ್ಸುತ್ತೆ. ಇನ್ನೊಂದು ವಿಚಾರ, ಕೈಕೇಯಿಯ ತಂದೆಯಾದ ಅಶ್ವಪತಿ ರಾಜನಿಗೆ ನೀಡಿದಂಥ ವಾಗ್ದಾನ. ಇದೆರಡು ವಿಷಯ ಅವನ ಮನಸ್ಸಿನಲ್ಲಿ ಕಾಡ್ತಾ ಇತ್ತು ಅನ್ಸುತ್ತೆ. ಮೊದಲನೇದಾಗಿ ಈ ದಶರಥ ಶ್ರವಣಕುಮಾರನ ತಂದೆ ತಾಯಿಗಳಿಂದ ಪಡೆದಂಥ ಶಾಪದಿಂದ ಭಯಗೊಂಡಂಥ ಸಂದರ್ಭ ಯಾವುದಿರಬಹುದು ಅಂತ ನೋಡೋಣ. ವಿಶ್ವಾಮಿತ್ರರು ರಾಮನಿಗೆ ಆ ಹದಿನಾರನೇ ವಯಸ್ಸು, ಅಂದ್ರೆ ಅವ್ರು ಹೇಳ್ತಾರೆ, ಇನ್ನೂ ಹದಿನಾರು ಆಗಿಲ್ಲ ನನ್ನ ಮಗನಿಗೆ ಅಂತ ಆ ದಶರಥ ಹೇಳ್ತಾರೆ. ಅಂದ್ರೆ ವಿಶ್ವಾಮಿತ್ರರು ಆ ಸಮಯದಲ್ಲಿ ರಾಮನನ್ನ ನಾನೊಂದು ದೊಡ್ಡ ಯಜ್ಞವನ್ನು ಮಾಡ್ತಾ ಇದ್ದೀನಿ, ನಿಮ್ಮ ಮಗ ರಾಮನನ್ನ ನನ್ನ ಜೊತೆ ಕಳಿಸ್ಕೊಡಿ ಯಜ್ಞ ರಕ್ಷಣೆಗಾಗಿ, ಯಾಕೆಂದ್ರೆ ಮರಿ ಮಾರೀಚ ಸುಬಾಹು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ, ನನ್ನ ಯಜ್ಞ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಆ ಮಾಂಸ ರಕ್ತಗಳನ್ನೆಲ್ಲ ತಂದು ಯಜ್ಞದಲ್ಲಿ ಹಾಕ್ತಾರೆ, ನಾನು ಕೋಪವನ್ನು ತ್ಯಜಿಸಿದ್ದೀನಿ ಇವಾಗ ಈ ಸಂದರ್ಭದಲ್ಲಿ, ನಿಮ್ಮ ಮಗನನ್ನ ಕಳಿಸ್ಕೊಡಿ, ಇವನೇ ಅದಕ್ಕೆ ತಕ್ಕಾದ ಆ ವ್ಯಕ್ತಿ ಅವರಿಬ್ಬರನ್ನು ಕೊಲ್ಲೋದಿಕ್ಕೆ ಅಂತ ಆ ಹೇಳ್ತಾನೆ. ಆಗ ದಶರಥ ತುಂಬಾ ಗೋಳಾಡ್ತಾನೆ, ಇಲ್ಲ ಸಾಧ್ಯನೇ ಇಲ್ಲ, ನಾನು ಕಳಿಸ್ಕೊಡಕ್ ಸಾಧ್ಯನೇ ಇಲ್ಲ, ನಾನೇ ಬರ್ತೀನಿ ಬೇಕಾರೆ, ನಾನೇ ಬಂದು ನಿಮ್ಗೆ ಸಹಾಯ ಮಾಡ್ತೀನಿ, ನಿಮ್ಮ ಯಜ್ಞ ರಕ್ಷಣೆಯನ್ನ ನಾನೇ ಮಾಡ್ತೀನಿ, ನಾನು ಈ ಮುದಿ ವಯಸ್ಸಿನಲ್ಲಿ ಮಕ್ಕಳನ್ನ ಬಿಟ್ಟಿರೋಕೆ ಆಗೋದಿಲ್ಲ ನನ್ಗೆ, ಆ ದಯವಿಟ್ಟು ನನ್ನನ್ನೇ ಕರ್ಕೊಂಡು ಹೋಗಿ ಮಕ್ಕಳನ್ನ ಬಿಟ್ಬಿಡಿ ಅಂತ ತುಂಬಾ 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 ಹಠ ಮಾಡ್ತಾರೆ. ಆವಾಗ ವಸಿಷ್ಠರು ಸಮಾಧಾನ ಮಾಡಿದ ನಂತರ ಬಿಡ್ತಾರೆ. ಮೋಸ್ಟ್ ಪ್ರಾಬಬ್ಲಿ ಅವ್ರಿಗೆ ಈ ಒಂದು ಆ ಪುತ್ರ ಶೋಕದಿಂದ, ಅಂದ್ರೆ ಅಲ್ಲಿ ಮಾರೀಚ ಆ ಸುಬಾಹು ರಾಮನನ್ನೆಲ್ಲಾದ್ರೂ ಕೊಂದ್ಬಿಟ್ರೆ ಆ ಅನ್ನೋ ಒಂದು ಭಯ ಇದ್ದಿರಬಹುದು. ಅವ್ರು ಹೇಳ್ತಾರೆ. ಆಮೇಲೆ ಇನ್ನೂ ಒಂದು ಹೇಳ್ತಾರೆ, ನನ್ನ ಮಗ ರಾಜೀವಲೋಚನ. ರಾಜೀವಲೋಚನ ಅಂತಂದ್ರೆ ಕಮಲ ಪುಷ್ಪ, ರಾಜೀವ್ ಅಂದ್ರೆ ಕಮಲ ಪುಷ್ಪ, ಲೋಚನ ಅಂದ್ರೆ ಕಣ್ಣು. ಕಮಲ ಪುಷ್ಪ ಸ ರಾತ್ರಿ ಹೊತ್ತು ಮಲ್ಕೊಳ್ಳುತ್ತೆ, ಹೌದಲ್ವಾ? ಬೆಳಿಗ್ಗೆ ಅರಳ್ಬಿಟ್ಟು ಸಂಜೆ ಹೊತ್ತು ಮುದುಡ್ಕೊಳ್ಳುತ್ತೆ ಹಿಂಗೆ. ಸೊ ಹೀಗೆ ರಾತ್ರಿ ನಿದ್ರೆ ಮಾಡ್ತಾನೆ ಇವನು. ಆ ರಾಕ್ಷಸರೆಲ್ಲ ನಿಶಾಚರರು ಆ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲೊಂದು ಭಯ, ರಾಕ್ಷಸರು ನಿಶಾಚರರು ಆ ಸಮಯದಲ್ಲಿ ಬಂದು ಇವನು ನಿದ್ರೆ ಮಾಡಿದಂತ ಸಮಯದಲ್ಲಿ ಬಂದು ರಾಮನನ್ನ ಕೊಂದ್ರೆ ಇಲ್ಲ ನಾನು ಕಳ್ಸ್ಕೊಡೋದಿಲ್ಲ, ಈ ರೀತಿಯಾಗಿ ತುಂಬಾ ಹಠ ಮಾಡ್ತಾರೆ. ಅವಾಗ ವಸಿಷ್ಠರೇ ಸಮಾಧಾನ ಮಾಡ್ಬಿಟ್ಟು ಕಳ್ಸ್ಕೊಡೋದಿಕ್ಕೆ ಹೇಳ್ತಾರೆ, ಏನು ಆಗೋದಿಲ್ಲ, ಆ ಅವರು ರಾಮ ಸಮರ್ಥ್ಯನಿದ್ದಾನೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಕಳಿಸ್ಕೊಡ್ತಾರೆ. ಇದೊಂದು ಸಂದರ್ಭ ಆದ್ರೆ, ಇನ್ನೊಂದು ಸಂದರ್ಭ ಯಾವಾಗ ಬರುತ್ತೆ ಅಂತಂದ್ರೆ, ವಿವಾಹದ ನಂತರ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ವಿವಾಹದ ನಂತರ ಶಿವಧನಸ್ಸನ್ನು ರಾಮ ಮುರಿದಿದ್ದಾನೆ ಅಂತ ಹೇಳ್ಬಿಟ್ಟು ಪರಶುರಾಮ ದೇವರು ಬಂದು ಆ ರಾಮ ಜೊತೆ ನಾನು ಯುದ್ಧ ಮಾಡ್ಬೇಕು, ಯಾಕಂದ್ರೆ ರಾಮ ಶಿವಧನಸ್ಸು ಅಂತ ದೊಡ್ಡ ಧನಸ್ಸನ್ನು ಮುರಿದಿದ್ದಾನೆ, ಎಷ್ಟು ಅಹಂಕಾರಿ ಇರ್ಬೇಕು ಅಂತೆಲ್ಲ ಹೇಳ್ಬಿಟ್ಟು ಅವರು ಅಂದ್ರೆ ರಾಮ ಯಾರು ಅಂತ ಜಗತ್ತಿಗೆ ತೋರಿಸಿಕೊಡುವ ಒಂದು ಉದ್ದೇಶದಿಂದಾಗಿ ಅವರು ರಾಮನನ್ನ ಯುದ್ಧಕ್ಕೆ ಕರೀತಾರೆ. ಆವಾಗ ಕೂಡ ದಶರಥ ಇಲ್ಲ ಬೇಡ, ದಯವಿಟ್ಟು ನನ್ನನ್ನೇ ಆ ಕರೀರಿ ಯುದ್ಧಕ್ಕೆ, ನಾನೇ ಬರ್ತೀನಿ ಯುದ್ಧಕ್ಕೆ ಅಂತ ಹಠ ಮಾಡ್ತಾನೆ. ಈ ಒಂದು ಎರಡು ಸಂದರ್ಭದಲ್ಲಿ ಇವ್ರಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು ಅಂತ ಅನ್ಸುತ್ತೆ. ಹ್ಮ್ ಇಲ್ಲಿ ಇವರ ಗೊಂದಲಗಳು ನೋಡ್ಬೋದು. ಇನ್ನೊಂದು ಗೊಂದಲ ಕೈಕೇಯಿಯ ತಂದೆಗೆ ನೀಡಿದಂಥ ವಾಗ್ದಾನ. ಈ ವಿಷಯದಲ್ಲಿ ಗೊಂದಲ ಅವ್ರಿಗೆ ಸುಮಾರು ಕಡೆ ಕಾಡುತ್ತೆ. ಒಮ್ಮೆ ಮಕ್ಕಳಿರೋದಿಲ್ವಲ್ಲ, ಮೂರು ಜನ ಪಟ್ಟದರಸಿಯರಿಗೆ ಮಕ್ಕಳಿಲ್ದಿದ್ದಾಗ ಋಷ್ಯಶೃಂಗರ ಮೂಲಕ ಆ ಯಜ್ಞ ಮಾಡಿಸಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸಿ ಪಾಯಸವನ್ನು ತಗೊಂಡು ಬಂದು ಹಂಚುವಂತ ಸಂದರ್ಭದಲ್ಲಿ ಮೂರು ಜನಕ್ಕೆ ಈಕ್ವಲ್ ಆಗಿ ಹಂಚ್ಬೋದಿತ್ತು, ಅಥವಾ ಪ್ರೀತಿಯ ಹೆಂಡತಿ ಕೈಕೇಯಿಗೆ ಕೊಡ್ಬೋದಾಗಿತ್ತು. ಅವ್ರು ಅದು ಮಾಡ್ಲಿಲ್ಲ. ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಪಾಯಸದ ಅರ್ಧ ಭಾಗವನ್ನ ಕೌಸಲ್ಯಗೆ ಕೊಡ್ತಾರೆ. ಅವರು ಧರ್ಮಜ್ಞೆ ಧರ್ಮನಿರತೆ ಅಂತ ಹೇಳ್ಬಿಟ್ಟು ಆಕೆಗೆ ಅರ್ಧ ಭಾಗ ಕೊಡ್ತಾರೆ. ಉಳಿದ ಅರ್ಧ ಭಾಗನ ತಗೊಂಡೋಗು ಸುಮಿತ್ರೆ ಹತ್ರ ಹೋಗಿ ಅವಳಿಗೆ ಕೊಡ್ಬೇಕಾದ ಸಂದರ್ಭದಲ್ಲಿ ಅದರಿಂದ ಅರ್ಧ ಮಾಡ್ತಾರೆ. ಯಾಕಂದ್ರೆ ಕೈಕೇಯಿ ಕೊಡ್ಲಿಲ್ಲ ಅಂತಂದ್ರೆ ಬೇಜಾರ್ ಮಾಡ್ಕೊಂಡ್ರೆ ಅನ್ನೋ ಒಂದು ಉದ್ದೇಶದಿಂದ ಉಳಿದ ಅರ್ಧದಲ್ಲಿ ಅರ್ಧ ಆ ಸುಮಿತ್ರೆ ಕೊಡ್ತಾರೆ. ಆದ್ರೆ ಆ ಉಳಿದಿರುತ್ತಲ್ಲ ಆ ಅರ್ಧ ತಗೊಂಡು ಕೈಕೇಯಿ ಹತ್ರ ಹೋದಾಗ ಮನಸ್ಸು ಮತ್ತೆ ಅವ್ರಿಗೆ ತುಮಲತೆಗೆ ಶುರು ಆಗುತ್ತೆ. ಅವರು ಅಲ್ಲೇನ್ ಮಾಡ್ತಾರೆ, ಅದ್ರಲ್ಲೂ ಅರ್ಧ ಮಾಡ್ಬಿಟ್ಟು ಇವಳಿಗೆ ಮಗು ಆದ್ರೆ ಆಗ್ಲಿ ಅಥವಾ ಹೆಣ್ಣಾದ್ರಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಅದ್ರಲ್ಲಿ ಅರ್ಧ ಮಾಡಿ ಉಳಿದ ಅರ್ಧ ತಗೊಂಡ್ ಬಂದ್ಬಿಟ್ಟು ಸುಮಿತ್ರೆಗೆ ಕೊಡ್ತಾರೆ. ಇಲ್ಲಿ ಇವ್ರು ಯಾಕೆ ಹಿಂಗ್ ಮಾಡ್ತಾರೆ ಅಂತಂದ್ರೆ, ತನ್ ಕೈಕೇಯಿ ತಂದೆಗೆ ವಾಗ್ದಾನ ಕೊಟ್ಟಿರ್ತಾರಲ್ಲ, ಕೈಕೇಯಿಗೆ ಹುಟ್ಟುವಂತ ಮಗನಿಗೆ ಪಟ್ಟಾಭಿಷೇಕವನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಾಗ್ದಾನ ಮಾಡಿರ್ತಾರೆ. ಇದು ಇವ್ರು ಮೋಸ್ಟ್ಲಿ ಇವ್ರ ಮನ್ಸಿನಲ್ಲಿ ಇರುತ್ತೆ ಅನ್ಸುತ್ತೆ. ಆ ಹಾಗಾಗಿ ಇವಳು ಹಠಮಾರಿ ಚಂಡಿ, ತಾನೇ ಬುದ್ಧಿವಂತೆ ಅಂತ ಅನ್ಕೊಂಡಿರೋವಳು, ಕ್ರೋಧಸ್ಥೆ. ಇವಳಿಗೆ ಹುಟ್ಟೋ ಮಗ ಹಂಗೆ ಹುಟ್ಟುಬಿಟ್ರೆ ಏನ್ ಮಾಡೋದು, ಆ ಇದು ರಾಜ್ಯಕ್ಕೆ ಅಂತ ಮಗನ್ನ ನಾನು ಅಭಿಷೇಕ ಮಾಡ್ಲಿಕ್ಕೆ ಆಗತ್ತಾ ಅನ್ನೋ ಒಂದು ಉದ್ದೇಶ ಇರಬಹುದು. ಹಾಗಾಗಿ ಇಲ್ಲಿ ಪ್ರಸಾದ ಕೊಡೋ ಸಮಯದಲ್ಲಿ ಕನಿಷ್ಠ ಅಂಶವನ್ನ ಆಕೆಗೂ ಕೊಡ್ತಾರೆ ಕೈಕೇಯಿಗೆ. ಇದಕ್ಕೆ ಪುಷ್ಟಿ ಕೊಡುವಂತ ಸಂದರ್ಭ ಇನ್ನೊಂದು ಬರುತ್ತೆ. ಪಟ್ಟಾಭಿಷೇಕ ಮಾಡಬೇಕಾದಾಗ ಪುನರ್ವಸು ನಕ್ಷತ್ರದಲ್ಲಿ ಜನರನ್ನೆಲ್ಲ ಕರೀತಾರೆ. ಪುನರ್ವಸು ನಕ್ಷತ್ರ ಆ ಆ ರಾಮನ ಹುಟ್ಟು ನಕ್ಷತ್ರ. ಸೊ ಈ ನಕ್ಷತ್ರದಲ್ಲಿ ಎಲ್ಲಾ ಜನರನ್ನು ಕರೆದು ರಾಮನ ಹುಟ್ಟುಹಬ್ಬ ಮಾಡುವ ರೀತಿಯಾಗಿ ಎಲ್ಲ ಇಡೀ ದೇಶನ ಅಲಂಕರಿಸಿರ್ತಾರೆ. ಆ ತುಂಬಾ ಚೆನ್ನಾಗಿ ಅಲಂಕಾರಗಳನ್ನೆಲ್ಲ ಮಾಡ್ ಮಾಡ್ಬಿಟ್ಟಿರ್ತಾರೆ. ಮಾಡಿ ನಂತರ ಸಂಜೆ ಹೊತ್ತಲ್ಲಿ ಎಲ್ಲರನ್ನು ಕರೆದ್ಬಿಟ್ಟು, ನೋಡಿ ನನ್ಗೆ ವಯಸ್ಸಾಗೋಗ್ಬಿಟ್ಟಿದೆ, ನಾನು ಪಟ್ಟಾಭಿಷೇಕನ ಮಾ ನನ್ನ ಉತ್ತರಾಧಿಕಾರಿನ ನೇಮಕ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಆ, ಇದು ಅವ್ರ ಹತ್ರ ಎಲ್ಲ ಕೇಳ್ತಾರೆ, ರಾಜರುಗಳ ಹತ್ರ ಎಲ್ಲ ಕೇಳ್ತಾರೆ. ಇಲ್ಲಿ ರಾಜರನ್ನ ಇನ್ವೈಟ್ ಮಾಡ್ಬೇಕಾದಾಗ ಈ ದಶರಥ ಏನ್ ಮಾಡಿರ್ತಾನೆ ಅಂದ್ರೆ, ಆ ಕೈಕೇಯಿ ಅಪ್ಪ ಅಶ್ವಪತಿ ರಾಜನ್ನ ಇನ್ವೈಟ್ ಮಾಡಿರೋದಿಲ್ಲ. ಹಾಗೆ ಮಿಥಿಲೆಯ ರಾಜ ಅಂದ್ರೆ ಸೀತೆಯ ತಂದೆಯನ್ನು ಕೂಡ ಇನ್ವೈಟ್ ಮಾಡಿರೋದಿಲ್ಲ. ಬೈ ಮಿಸ್ಟೇಕ್ ಆಗಿ ಬಿಟ್ಟು ಹೋಗಿದೆ ಅಂತ ತಿಳ್ಕೊಳ್ಳಿ ಅಂತಾನೆ ಹೇಳ್ತಾರೆ ಅಲ್ಲಿ. ಸೊ ಅಂದ್ರೆ ಇಲ್ಲಿ ಉದ್ದೇಶಪೂರ್ವಕವಾಗಿನೇ ಅವರಿಬ್ರನ್ನ ಕರೆದಿಲ್ಲ ಅಂತ ಅನ್ಸುತ್ತೆ. ಕರೆದ್ರೆ ಎಲ್ಲಿ ರಾಮನ್ ಬದಲು ನನ್ನ ಮಗನಿಗೆ, ನನ್ನ ಮೊಮ್ಮಗನಿಗೆ ಪಟ್ಟಾಭಿಷೇಕ ಮಾಡುವಂತ ಕೈಕೇಯಿ ರಾಜ ಕೇಳ್ಬಿಟ್ರೆ ಅಂತ ಹೇಳ್ಬಿಟ್ಟು ಆ ಅವ್ರು ಆ ತರ ಮಾಡ್ತಾರೆ. ನಂತರ ಆ ಎಲ್ಲಾರನ್ನು ಕರೆದ್ಬಿಟ್ಟು ಇವರು ತನ್ನ ಪ್ರಸ್ತಾವ ಮನಸ್ಸಿನಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಮಾಡ್ಬೇಕು ಅಂತ ಇದ್ರು ಕೂಡ ಅದನ್ನ ವ್ಯಕ್ತಪಡಿಸಲ್ಲ. ಅವ್ರು ಹೇಳ್ತಾರೆ, ನಾನು ನನ್ನ ಉತ್ತರಾಧಿಕಾರಿನ ನೇಮಕ ಮಾಡ್ಬೇಕು ಅಂತಿದ್ದೀನಿ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ತಾರೆ. ಅದಕ್ಕೆ ಎಲ್ಲರೂ ಒಕ್ಕರಲಿನಿಂದ ಹೇಳೋದು ರಾಮನನ್ನ ಆ ಉತ್ತರಾಧಿಕಾರಿಯಾಗಿ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದ್ರೆ ಅಲ್ಲಿ ಕೂಡ ಇವರು ತಾವೇ ಸಜೆಸ್ಟ್ ಮಾಡಲ್ಲ, ಅವರೇ ಸಜೆಸ್ಟ್ ಮಾಡಿದ್ರು, ಬಂದಿರೋರೇ ಸಜೆಸ್ಟ್ ಮಾಡಿದ್ರು ಅಂತ ಹೇಳೋಣ ಅನ್ನೋ ಒಂದು ಆ ಉದ್ದೇಶ ಇರ್ಬೋದು. ಹಾಗೆ ಅವ್ರು ಹೇಳಿದ ತಕ್ಷಣನೇ ಇದು ದಶರಥ ಹೇಳ್ತಾರೆ, ನಾಳೆನೇ ಇಟ್ಕೊಂಡ್ ಬಿಡೋಣ, ನಾಳೆ ಪುಷ್ಯ ನಕ್ಷತ್ರ ಇದೆ, ಸಂಪತ್ತಾರೆ ಇದೆ, ನಾಳೆನೇ ಇಟ್ಕೊಂಡ್ ಬಿಡೋಣ ಅಭಿಷೇಕವನ್ನ ಅಂತ ಹೇಳ್ಬಿಟ್ಟು ಆ ಹೇಳ್ತಾರೆ. ಅಂದ್ರೆ ಎಷ್ಟು ಅರ್ಜೆಂಟ್ ಅರ್ಜೆಂಟ್ ಆಗಿ ಮಾಡೋಣ ಅಂತ ಹೇಳ್ತಾರೆ. ಆಮೇಲೆ ಅವ್ರು ಮತ್ತೆ ರಾಮನನ್ನ ಕರೆದು ಹೇಳ್ತಾರೆ, ರಾಮ ನಾಳೆ ಪಟ್ಟಾಭಿಷೇಕ ನಿನ್ಗೆ ಮಾಡ್ತಾ ಇದ್ದೀನಿ, ಭರತ ತನ್ನ ತಾತನ ಮನೇಲಿದ್ದಾನೆ, ಅವನ್ ಬರಷ್ಟ್ರಲ್ಲಿ ನಿನ್ಗೆ ಅಭಿಷೇಕ ಆಗ್ಬಿಡ್ಬೇಕು, ಹೇಳಕ್ಕಾಗಲ್ಲ ಯಾರ ಮನ್ಸು ಹೇಗಿರುತ್ತೆ ಅಂತ, ಭರತ ಒಳ್ಳೆಯವನೇ ಆದ್ರೂ ಮನ್ಸು ಹೇಗಿರುತ್ತೆ ಅಂತ ಹೇಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಇಲ್ಲಿ ಕೂಡ ಇವ್ರ ಮನ್ಸಿನಲ್ಲಿ ಒಂದು ಭಯ, ಅಶ್ವಪತಿ ರಾಜನಿಗೆ ಕೊಟ್ಟ ವಾಗ್ದಾನ ಎಲ್ಲಿ ನೆರವೇರಿಸ್ಬೇಕಾಗುತ್ತೋ ಅನ್ನೋ ಒಂದು ಭಯದಿಂದ ಇವ್ ಇಲ್ಲಿ ಕೂಡ ಇವ್ರಿಗೆ ಆ ಗೊಂದಲಗಳು ಉಂಟಾಗಿ ಆ ಈ ತರ ಅರ್ಜೆಂಟ್ ಅರ್ಜೆಂಟಲ್ಲಿ ಪಟ್ಟಾಭಿಷೇಕ ಮಾಡಬೇಕು ಅಂತ ಹೇಳ್ತಾರೆ. ಸೊ ಈ ಇದಲ್ಲದೆ ಇದಕ್ ಮುಂಚೆ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಸಾಮಾನ್ಯವಾಗಿ ಭರತ ಶತ್ರುಘ್ನ ಇಬ್ರು ಹೆಚ್ಚಿನ ಕಾಲ ಬೆಳೆದಿದ್ದು ಆ ಅಶ್ವಪತಿ ರಾಜ ಆ ಮತ್ತೆ ಅಶ್ವಪತಿ ರಾಜನ ಮಗ ಯುಧಾಜಿತ ಅವ್ರ ಮನೇಲೆ ಆ ಬೆಳೆದಿರುವಂಥದ್ದು. ಅವರಿಬ್ರು ಹೆಚ್ಚಿನ ಕಾಲ ಅಲ್ಲೇ ಬೆಳೆದಿರುವಂಥದ್ದು. ಸೊ ಈ ಕೈಕೇಯಿ ಕ್ರೋಧೆ ಚಂಡಿ ಆ ಅನ್ನೋದನ್ನು ಕೂಡ ಭರತನ್ ಭರತ ಕೂಡ ಹೇಳ್ತಾನೆ. ಆ ಇದರ ರಾಮಾಯಣದಲ್ಲಿ ಆ ಈ ವಾಲ್ಮೀಕಿಯವರು ಹೇಳ್ತಾರೆ, ಭರತ ಈ ರೀತಿಯಾಗಿ ಹೇಳ್ದ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾಗಿ ದಶರಥನ ಗೊಂದಲಗಳು ಈ ರೀತಿಯಾಗಿ ಇದೆ. ಇದನ್ನ ಒಂದ್ಸಲ ನನ್ನ ತಲೆಯಲ್ಲಿ ಬಿದ್ದಂತ ಹುಳನ ನಿಮ್ಮ ತಲೆಯಲ್ಲೂ ಬಿಡೋಣ ಅಂತ ಹೇಳ್ಬಿಟ್ಬಿಟ್ಟಿದ್ದೀನಿ. ಎಲ್ಲರಿಗೂ ನಮಸ್ಕಾರ.